ನೆನ್ನೆ ನಾನು ನೋಡಿದೆ ತಾವು ನಮ್ಮ ಭೀಮಾ ಸಿನಿಮಾ ಬಗ್ಗೆ ಪ್ರೆಸ್ ಅಲ್ಲಿ ಮಾತಾಡಿದೆ ಅಲ್ಲಿ ಸೊ ಆ ವಿಷಯದಲ್ಲಿ ಜಗದೀಶ್ ಗೌಡರಿಗೆ ಥ್ಯಾಂಕ್ಸ್ ಹೇಳಬೇಕು ಈ ಸಿನಿಮಾನ ಪ್ರೊಡ್ಯೂಸ್ ಮಾಡಿ ವರ್ಷದಲ್ಲಿ ಒಂದು ದೊಡ್ಡ ಹಿಟ್ಟಾಗೆ ಮಾಡೋದಕ್ಕೆ ಆ್ಯಕ್ಚುಲಿ ತಾವು ಮಾತಾಡಿದ್ರಿ ನಾವೆಲ್ಲ ನಿಮ್ಮನ್ನ ಫಾಲೋ ಮಾಡ್ಕೊಂಡು ಬಂದಿರೋರು ಸರ್ ನೀವು ಯಾವಾಗ ಡೈರೆಕ್ಷನ್ ಅಂತ ಬಂದು ಅವತ್ತು ನೀವು ಸಿನಿಮಾಗಳು ನಾವು ಕಾಯ್ತಾ ಇದ್ದವ್ರು ಇವತ್ತು ಕೂಡ ನೀವು ಸಿನಿಮಾ ನಾವು ಒಬ್ಬ ಒಬ್ಬ ರರ್ನಿಂಗ್ ಡೈರೆಕ್ಟರಾಗಿ ಹೋಗಿ ನೀವು ಸಿನಿಮಾ ನೋಡೋಕೆ ನಾನು ಕಾಯ್ತಾ ಇದ್ದೀನಿ ಒಂದು ಅಭಿಮಾನಿಯಾಗಿ ಕೂಡ ಕಾಯ್ತಾ ಇದ್ದೀನಿ ಹಂಡ್ರೆಡ್ ಪರ್ಸೆಂಟ್ ನೋಡೌಟ್ ಈ ಸಿನಿಮಾ ಈ ವರ್ಷದ ಕೊನೆಗೆ ಬಂದ್ರೂ ಸುಮಾರು ವರ್ಷ ನಾಪಕದಲ್ಲಿರುವಂಥ ಒಂದು ಸಿನಿಮಾ ಆಗುತ್ತೆ ಇದು ಅದಕ್ಕೆ ನಾನು ಕೇಳ್ತಿದ್ದೆ ಅವಾಗ ಸರ್ ಡೈರೆಕ್ಷನ್ ಮಾಡಿ ಸರ್ ಅಂತ ಇದೆ ಸರ್ ಡೈರೆಕ್ಷನ್ ಮಾಡಿ ಸರ್ ಡೈರೆಕ್ಷನ್ ಮಾಡಿ ಸರ್ ಅಂತ ಸೊ ಅವರೆಲ್ಲ ಬಿಸಿ ಇರೋರು ಮೋಸ್ಟ್ಲಿ ಅವ್ರು ಮಾಡದ ಅನ್ಕೊಂಡೆ ಶ್ರೀಕಾಂತ್ ಅವ್ರಿಗೆ ತುಂಬ ಆಸೆ ಇತ್ತು ಎಂಗೋ ಸರ್ಗ ಮಾಡಿದ್ರು ಮೆತ್ ಕೇಳ್ಕೊಂಡೋಗ್ಬಿಡ್ತಾರ ನಮ್ಮವರ ಸರ್ ಸರ್ ವರ್ಕ್ ಸರ್ ಅಂತ ಅರ್ಥ ಮಾಡ್ಲಿಲ್ಲ ಅವರು ಅಂತ ಹೇಳಿದ್ದೆ ಸರ್ ಹೇಳಿ ಉಪಿಸರ್ ಮಾಡ್ದಾಗ ಅಂತ ಅದೇ ನನ್ಗೆ ಲೈಫ್ ಟೈಮ್ ಡೈರೆಕ್ಷನ್ ಮಾಡಿದ್ರೆ ನಮ್ಗ ಇರ್ಲಿ ಯಾವುದು ಅಂತ ಅದು ಸೊ ನಿಮ್ ಡೈರೆಕ್ಷನ್ ಸದಾ ಇರ್ತೀನಿ ನಾನು ಆ ವಿಷಯದಲ್ಲಿ ಹಂಗಾಗಿ ಬರುವಂತ ಯಾರೇ ನಿರ್ದೇಶಕರಾಗ್ಲಿ నవ్వు నాదివరే గాడ్ ఫాదర్ టు ద కన్నడ ఇండస్ట్రీ ఆస్ ఎ డైరెక్టర్ అంత నవ్వెల్ పొందే నిమ్మ శిక్ష్యాలి నిమ్మ దారిన ఉంటుందో సో హీ యావత్ నిమ్మ డైరెక్షన్ నాము కూడా ఒక అభిమాని కాలతాయితీని ఒళ్ేదా ఒళ్ళ కూడా అదరి సార్ వేలు సార్ శ్రీకాంత్ సార్ శివణ యావీ ఫంక్షన్ లే శ్రీకాంత్ బ్రామో ఏదో హోగోదే మాత్రం హోగదు అంత ಶ್ರೀಕಾಂತ್ ಇದ್ದಾರೆ ಅಂದ್ರೆ ಏನೋ ಒಂದು ಒಂದು ಬೇರೆ ಲೆಕ್ಕಾಚಾರನೇ ಆಗುತ್ತೆ ಒಳ್ಳೇನಾಗತ್ತೆ ಕೂಡ ಒಳ್ಳೆ ಮನಸ್ಸು ನಾಗಿ ಪುದಿ ಇದೆಲ್ಲ ಸಿಕ್ಕಾಪಟ್ಟೆ ವರ್ಕ್ ಮಾಡ್ತಾ ಇದೀಗ ಉಪೀಸರ್ನ ಅವರ ಆಲೋಚನೆಗಳ ತಕ್ಕ ನೀವು ಸಪೋರ್ಟ್ ಮಾಡಿ ಇವತ್ತು ಎಲ್ಲರೂ ದೊಡ್ಡ ವಿಷಯದಲ್ಲಿ ನಿಂತಿದ್ದಾರೆ ಈ ಸಿನಿಮಾ ಖಂಡಿತವಾಗಲೂ ಸುಮಾರು ವರ್ಷ ಜ್ಞಾಪಕ ಇಟ್ಕೊಳ್ಳೋಂಥ ಒಂದು ಅದ್ಭುತವಾದ ಪ್ಯಾನ್ ಇಂಡಿಯಾ ಆಗಲಿ ನಾನು ಜವರನ್ನು ಕೇಳ್ಕೊತೀನಿ ಸರ್ ಥ್ಯಾಂಕ್ ಯು ವೆರಿ ಮಚ್